Audio Jungle.
Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಅಹಮದ್ ಹುಸೇನ್ ಆದೋನಿ, ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಪಂಚ್ ಕಮಿಟಿ ಕುಷ್ಟಗಿ ಮಾತನಾಡಿದರು. ಕುಷ್ಟಗಿ ನಗರದಲ್ಲಿ ಮೊದಲಿನಿಂದಲೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಅಣ್ಣ ತಮ್ಮಂದಿರಂತೆ ಆಚರಿಸಿಕೊಂಡು ಬಂದಿರುತ್ತಾರೆ. ಕುಷ್ಟಗಿ ನಗರದ ಹಳೆ ಬಜಾರದಲ್ಲಿ ಇವತ್ತಿಗೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೇರಿ ಗಣಪತಿ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದಾರೆ ಎಂದು ಹೇಳಿದರು. ಭೀಮಸೇನರಾವ್ ಕುಲಕರ್ಣಿ, GM News Kushtagi.
ಹಾಗೂ ಮಾಧ್ಯಮಿಕ ಮಿತ್ರರು, ಬಂಧುಗಳೇ, ನಾವೆಲ್ಲರೂ ಇಲ್ಲಿ ಏನಕ್ಕೆ ಸೇರಿದ್ದೀವಿ ಅಂತ ಎಲ್ಲ ನಿಮ್ಗೆ ಗೊತ್ತಿದೆ. ಪಿ ಎಸ್ ಸಾಹೇಬರು ಹೊಸ ವಿಸ್ತಾರವಾಗಿ ಮಾತಾಡಿದ್ದಾರೆ. ನಮ್ಮ ತಾಲೂಕದ ವಿಶೇಷ ಏನಪ್ಪ ಅಂತಂದ್ರೆ, ಯಾವ ಹಬ್ಬ ಇರಲಿ, ಗಣೇಶ ಹಬ್ಬ ಆಗಲಿ, ಮಿಲಾದ್ ಹಬ್ಬ ಆಗಲಿ, ಅಲೆ ಹಬ್ಬ ಆಗಲಿ, ದೀಪಾವಳಿ ಆಗಲಿ, ದಸರಾ ಆಗಲಿ, ಇಲ್ಲಿ ಎಲ್ಲರೂ ಜಾತಿ ಭೇದ ಮತ್ತು ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡಿ ಇಲ್ಲಿ ಎಲ್ಲ ಹಬ್ಬಗಳನ್ನು ಆಚರಿಸ್ತಾರೆ. ನಾವು ನಿಮಗೆ ಗೊತ್ತಿದ್ದಾಗ ಹಳೆ ಬಜಾರ್ನಲ್ಲಿ ಗಣೇಶ್ ಯಾವಾಗಲೂ ಕೂರಿಸ್ತಾ ಅವಾಗ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಕೂಡಿ ಅಲ್ಲಿ ಹಳೆ ಬಜಾರ್ನಲ್ಲಿ ಇನ್ನೂವರೆಗೆ ಇದೆಲ್ಲ ಗಣೇಶ ಹಬ್ಬ ಆಚರಣೆ ಮಾಡ್ತಾರೆ. ಈಗ ಮೊಹರಮ್ಮ ಹಬ್ಬ, ಹಳೆ ಹಬ್ಬ ಬಂದಾಗ ನಾವು ನೋಡಿದಾಗ ನಮ್ಮ ಕುಷ್ಟಗಿ ಪಟ್ಟಣದಲ್ಲಿ ಹಾಗೂ ಸುತ್ತಮುತ್ತ ಹಳ್ಳಿಯಲ್ಲಿ ಮುಸಲ್ಮಾನ್ ಬಾಂಧವರು ಕೂಡಿ, ಎಲ್ಲ ಬಾಂಧವರು ಕೂಡಿ ಆ ಹಳೆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸಾಹೇಬ್ರು ಹೇಳಿದಾಗ ನಮ್ಮ ತಾಲೂಕ ವಿಶಿಷ್ಟವಾದ ಒಂದು ತಾಲೂಕ. ಇಲ್ಲಿ ಯಾವ ಭೇದ ಭಾವ ಮಾಡ್ತು ಎಲ್ಲರೂ ಒಂದಾಗಿ ಎಲ್ಲ ಹಬ್ಬನ ಆಚರಿಸ್ತೀವಿ. ತಾವು ಏನು ಸೂಚನೆ ನಿರ್ದೇಶನ ಸರ್ಕಾರದಿಂದ ಬಂದಿದೆ, ಆ ಸೂಚನೆಗಳು ಆಮೇಲೆ ಆ ಸುತ್ತೋಲೆಗಳು ಚಾಚು ತಪ್ಪದೆ ನಾವೆಲ್ಲರೂ ಬಾಂಧವರು ಕುಷ್ಟಗಿ ಪಟ್ಟಣದಾಗಲಿ ಗ್ರಾಮ ಮಂದಿರಾಗಲಿ ನಾವೆಲ್ಲರೂ ಕೂಡಿ ತಮ್ಮ ಸೂಚನೆ ತಮ್ಮ ನಿರ್ದೇಶನದಂತೆ ನಾವು ಹಬ್ಬನ ಆಚರಣೆ ಮಾಡ್ತೀವಿ. ಮೊದಲನೇ ವಿನಂತಿ, ಎಲ್ಲರ ಈ ದೇಶದಲ್ಲಿ ಈ ಮಣ್ಣಿನಲ್ಲಿ ನಾವು ಹುಟ್ಟಿವಪ್ಪ ಅಂದ್ರೆ ನಾವು ಎಲ್ಲರೂ ಒಂದಾಗಿ ಈ ಭಾರತದ ಮಕ್ಕಳಾಗಿ ನಾವೆಲ್ಲರೂ ಒಂದಾಗಿ ಎಲ್ಲ ಹಬ್ಬವನ್ನು ಆಚರಣೆ ಮಾಡಿದ್ರೆ ಪರಸ್ಪರ ಒಬ್ಬೊಬ್ಬರಿಗೆ ನಾವು ಹಬ್ಬ ಮಾಡಿದ ವಿಶೇಷತೆ ಏನಪ್ಪ ಅಂದ್ರ, ಈ ಹಬ್ಬದಲ್ಲಿ ಏನ್ ಸಂದೇಶ ನಮಗೆ ಕೊಡ್ತಪ್ಪ, ಗಣೇಶ ಹಬ್ಬದಿಂದ ಏನ್ ಸಂದೇಶ ಬರ್ತಾ, ದೀಪಾವಳಿಯಿಂದ ಏನ್ ಸಂದೇಶ ನಮ್ಗೆ ಬರ್ತಾ, ಮಿಲಾದುನ್ ನಬಿಯಿಂದ ಏನ್ ನಮ್ಗೆ ಸಂದೇಶ ಕೊಡ್ತಾ, ಆ ಸಂದೇಶವನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಈ ಭೂಮಿ ಮೇಲೆ, ಈ ಭಾರತ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ನಾವು ನಡಬೇಕಾಗೈತೆ. ಯಾವ ಪ್ರಾಪರ್ ನಮ್ಮ ಕುಷ್ಟಗಿ ತಾಲೂಕದಲ್ಲಿ ಯಾರ ಆ ಭೇದ ಭಾವ ಇಲ್ಲ. ನಾವೆಲ್ಲರೂ ಕೂಡಿ ಈ.
ಆಚರಣೆ ಹಬ್ಬ ಈದ್ ಈದ್ ಮಿಲಾದನಾಗಲಿ, ಗಣೇಶ ಹಬ್ಬನಾಗಲಿ ಆಚರಣೆ ಹೇಳುತ್ತಾ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳುತ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದನೆಗಳು.
ಮಾನವರಾದ ನಾವು ಜಾತಿ ಮತಗಳೆಲ್ಲ ನಾವೆಲ್ಲ ಒಂದು ಎಂದು ತಿಳಿಸಿದ ಅಹ್ಮದ್ ಹುಸೇನ್ ಆ, ತಾಲೂಕಾ ಆ, ಪಂಜಾಬ್ ಕಮಿಟಿ ಅಧ್ಯಕ್ಷರು ಇವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ. ಈ.